ನೀನು ಸುಳ್ಳು ಜಗಳ ಯಾಕ ತೆಗಿತಿ?
ಸುಳ್ಳು ಎಡಿ ಮುಂದ ಇಟ್ಟಗೊಂಡ ನೀನು, ಎಡಿ ಮುಂದ ಇಟ್ಟಗೊಂಡ ನೀನು
ಸುಳ್ಳೆ ಜಗಳ ಯಾಕ ತೆಗಿತಿ?
ಮಾಡಿದುಣ್ಣು ಮಾರಾಯ,
ಸುಳ್ಳೆ ಜಗಳ ಯಾಕ ತೆಗಿತೀಯ?
ಮಾಡಿದುಣ್ಣು
ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತಿ? ಎಡಿ ಮುಂದ ಇಟ್ಟಗೊಂಡ ನೀನು ಸುಳ್ಳು ಜಗಳ ಯಾಕ ತೆಗಿತಿ? ಎಡಿ ಮುಂದ ಇಟ್ಟಗೊಂಡ ನೀನು, ಎಡಿ ಮುಂದ ಇಟ್ಟಗೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತೀಯ?
ವಾಲಿ ಹೋಗಿ ಕಸಗೊಂಡಿದ್ದ
ಸುಗ್ರೀವನ ಹೆಂಡತಿ,
ಸುಗ್ರೀವನ
ಹೆಂಡತಿ. ಪಾಪ
ತುಂಬಿ ವಾಲ್ಯ ಸತ್ತನೋ ಹೊಡೆದಾನು ರಘುಪತಿ,
ಹೊಡೆದಾನು ರಘುಪತಿ.
ಕಾಳರುದ್ರನ ಕಂಟಕ ಎಲ್ಲರ ಮ್ಯಾಲೈತಿ. ಕಾಳರುದ್ರನ ಕಂಟಕ, ಕಾಳರುದ್ರನ ಕಂಟಕ
ಎಲ್ಲರ ಮ್ಯಾಲೈತಿ. ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ಮಾಡಿದುಣ್ಣು
ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟಗೊಂಡ ನೀನು ಸುಳ್ಳು ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟಗೊಂಡ ನೀನು, ಎಡಿ ಮುಂದ ಇಟ್ಟಗೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಸಪ್ಪಗೆ ಬಾರಿಸ್ಬೇಡ. ಮಾಡಿದುಣ್ಣು ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತೀಯ?
ಹೆಣ್ಣ ಹೊನ್ನ ಮಣ್ಣ ಇವು ಮೂರು ನಾಗರ ಹಾವಿನ ಮೋತಿ, ನಾಗರ ಹಾವಿನ ಮೋತಿ.
ಹೆಣ್ಣು ಹೊನ್ನು ಮಣ್ಣು ನಾಗರ ಹಾವಿನ ಮೋತಿ ಅಂತ ಹೇಳ್ತೀರಿ.
ಹೌದು.
ನಮ್ಮ ಸಹಕಲಾವಿದರು ಗುರುವಿನ ಪಾಲವನ್ನು ಹಿಡ್ಕೊಂಡಾರೆ.
ಹೌದು.
ಕಲ್ಯಾಣದಲ್ಲಿ ಅಲ್ಲಮ ಪ್ರಭು ಗುರು ಅಂತಾರೆ.
ಹೌದು.
ಮಣ್ಣು ನಿನ್ನದಲ್ಲ, ಹೆಣ್ಣು ನಿನ್ನದಲ್ಲ, ಬಂಗಾರ ನಿನ್ನದಲ್ಲ. ಅಂದ್ರೇನು? ಭೂಮಿ ಯಾವ ರೀತಿ ನಿನ್ನದಲ್ಲ ಅಂದ ಹೇಳಿ ಅವಾಗಿದ್ರೆ ಎರಡನೇ ನುಡಿ ಹಾಡುದು.
ಹೌದು. ಹೆಣ್ಣು ಹೊನ್ನ ಮಣ್ಣು ಇವು ಮೂರು ನಾಗರ ಹಾವಿನ
ಮೋತಿ, ನಾಗರ ಹಾವಿನ ಮೋತಿ.
ಸಣ್ಣದಿದ್ರು ವಿಷ
ದೊಡ್ಡದು,
ಕರುಣೆ ಅದಕ್ಕೆ
ಲೈತಿ,
ಕರುಣೆ ಅದಕ್ಕೆ
ಲೈತಿ.
ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ ಯಮನ ಶಾಸನ ಐತಿ. ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ, ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ ಯಮನ ಶಾಸನ
ಐತಿ.
ಮಾಡಿದುಣ್ಣು ಮಾರಾಯ,
ಸುಳ್ಳು ಜಗಳ ಯಾಕ ತೆಗಿತೀಯ?
ಮಾಡಿದುಣ್ಣು ಮಾರಾಯ,
ಸುಳ್ಳು ಜಗಳ ಯಾಕ ತೆಗಿತೀಯ? ಎಡಿ ಮುಂದೆ ಇಟ್ಟಕೊಂಡ ನೀನು ಸುಳ್ಳು ಜಗಳ ಯಾಕ ತೆಗಿತೀಯ? ಎಡಿ ಮುಂದೆ ಇಟ್ಟಕೊಂಡ ನೀನು, ಎಡಿ ಮುಂದೆ ಇಟ್ಟಕೊಂಡ ನೀನು ಸುಳ್ಳು ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ,
ಸುಳ್ಳು ಜಗಳ ಯಾಕ ಮಾಡಿದುಣ್ಣು ಮಾರಾಯ,
ತಾಗಲ್, ತಾಗಲ್. ಸುಳ್ಳು ಜಗಳ ಯಾಕ ತೆಗಿತೀಯ?
ಮಾತಾಡ್ಬೇಡ್ರಿ, ಯಾಕೆ ಮಾತಾಡಿದ್ರಿ ಸುಳ್ಳ? ಮತ್ ನೀವು
ಗರುಡನ ಭಯ.
ಸಣ್ಣ ಹೆಣ್ಣ ಹೊನ್ನ
ಮಣ್ಣು ಇವು ಮೂರು
ನಾಗರ ಹಾವಿನ
ಮೋತಿ,
ನಾಗರ ಹಾವಿನ
ಮೋತಿ. ಹಾವು ಸಣ್ಣದಿದ್ರು
ಸಣ್ಣದಿದ್ರು
ವಿಷ ದೊಡ್ಡದು,
ಕರುಣೆ ಅದಕ್ಕೆ
ಲೈತಿ, ಕರುಣೆ ಅದಕ್ಕೆ ಲೈತಿ. ಸುಣ್ಣದ
ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ ಯಮನ ಶಾಸನ ಐತಿ. ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ, ಸುಣ್ಣದ ಮಡುವಿಗೆ ಬಿದ್ದ ಕ್ವಾಣಿಗೆ ಯಮನ ಶಾಸನ
ಐತಿ.
ಮಾಡಿದುಣ್ಣು ಮಾರಾಯ,
ಸುಳ್ಳ ಜಗಳ ಯಾಕ ತೆಗಿತೀಯ?
ಮಾಡಿದುಣ್ಣು
ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟುಕೊಂಡ ನೀನು, ಎಡಿ ಮುಂದ ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ಗರುಡನ ಭಯ ಹಾವಿಗೆ ಇತ್ತು,
ಓಡನ ಹೆಡಿಯತಿ,
ಓಡನ ಹೆಡಿಯತಿ.
ಶ್ರೀ
ಹರಿ ಹಾಸಿಗೆಯಾದ
ಅರ್ಧ ಗುಪ್ತ ರೀತಿ, ಗುಪ್ತ ರೀತಿ.
ತಿಳಿದ ವಾರಿದಿ ಮುಳುಗಿದರೇನು ಕರ್ಮ ಹೆಂಗ ಬಿಡತೈತಿ? ಸಮುದ್ರನ ಮುಳುಗಿದರೇನು, ಸಮುದ್ರನ ಮುಳುಗಿದರೇನು ಕರ್ಮ ಹೆಂಗ ಬಿಡತೈತಿ? ಮಾಡಿದುಣ್ಣು ಮಾರಾಯ,
ಸುಳ್ಳ ಜಗಳ ಯಾಕ ತೆಗಿತೀಯ?
ಮಾಡಿದುಣ್ಣು
ಮಾರಾಯ,
ಸುಳ್ಳ ಜಗಳ ಯಾಕ ತೆಗಿತೀಯ?
ಎಡಿ ಮುಂದ ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಎಡಿ ಮುಂದ ಇಟ್ಟುಕೊಂಡ ನೀನು, ಎಡಿ ಮುಂದ ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ಬ್ರಹ್ಮನ ತಲೆ ಸುಮ್ಮನೆ ಹೋಗಿಲ್ಲ, ಕಾಮನ
ಕರತಿ,
ಕಾಮನ
ಕರತಿ.
ರಾಮನ ಹಿಂದಿನ ಜನ್ಮದ ಕರ್ಮ ವಿಪರೀತ ಕಾಡೈತಿ, ಪರಿ ಪರಿ ಕಾಡೈತಿ. ಸೀತ ಸೀತ ಅನ್ನುತ್ತ ರಾಮ ವನ ಎಲ್ಲ ತಿರುಗೈತಿ. ಸೀತ ಸೀತ ಅನ್ನುತ್ತ.
ರಾಮ, ಸೀತ ಸೀತ ಅನ್ನುತ್ತ ರಾಮ
ವನ ಎಲ್ಲ ತಿರುಗೈತಿ.
ಮಾಡಿದುಣ್ಣು
ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತಿ?
ಮಾಡಿದುಣ್ಣು
ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ? ಎಡೆ ಮುಂದೆ ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಎಡಿ ಮುಂದೆ ಇಟ್ಟುಕೊಂಡ ನೀನು, ಎಡಿ ಮುಂದೆ ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ?
ಬ್ರಹ್ಮನ ತಲಿ ಸುಮ್ಮನೆ ಹೋಗಿಲ್ಲ, ಕಾಮನ ಕರತಿ,
ಕಾಮನ ಕರತಿ. ರಾಮಗ ಹಿಂದಿನ ಜನ್ಮದ ಕರ್ಮ ವಿಪರೀತ ಕಾಡೈತಿ, ಪರಿಪರಿ ಕಾಡೈತಿ.
ಸೀತ ಸೀತ ಅನ್ನುತ್ತ ರಾಮ ವನ ಎಲ್ಲ ತಿರುಗೈತಿ. ಅಮೂಲ್ಯ ಅಂದ್ಯವಾಡಿ ಗೈ ಬಿಷ, ಅಮೂಲ್ಯ ಅಂದ್ಯವಾಡಿ ಗೈ ಬಿಷ,
ತಿಳಿಸನು ಈ ರೀತಿ.
ಮಾಡಿದುಣ್ಣು
ಮಾರಾಯ,
ಸುಳ್ಳ
ಜಗಳ ಯಾಕ ತೆಗಿತೀಯ?
ಮಾಡಿದುಣ್ಣು ಮಾರಾಯ,
ಸುಳ್ಳು ಜಗಳ ಯಾಕ ತೆಗಿತೀಯ? ಎಡಿ ಮುಂದೆ ಇಟ್ಟುಕೊಂಡ ನೀನು ಸುಳ್ಳು ಜಗಳ ಯಾಕ ತೆಗಿತೀಯ? ಎಡಿ ಮುಂದೆ ಇಟ್ಟುಕೊಂಡ ನೀನು, ಎಡಿ ಮುಂದೆ ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳ ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತೀಯ?
ಎಡಿ ಮುಂದೆ
ಇಟ್ಟುಕೊಂಡ ನೀನು ಸುಳ್ಳ ಜಗಳ ಯಾಕ ತೆಗಿತಿ?
ಎಡಿ ಮುಂದೆ
ಇಟ್ಟುಕೊಂಡ ನೀನು,
ಎಡಿ ಮುಂದೆ
ಇಟ್ಟುಕೊಂಡ ನೀನು ಸುಳ್ಳು ಜಗಳ ಯಾಕ ತೆಗಿತಿ? ಮಾಡಿದುಣ್ಣು ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತಿ?
ಮಾಡಿದುಣ್ಣು
ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತಿ? ಎಡಿ ಮುಂದೆ ಇಟ್ಟುಕೊಂಡ ನೀನು ಸುಳ್ಳು ಜಗಳ ಯಾಕ ತೆಗಿತೀಯ? ಎಡಿ ಮುಂದೆ ಇಟ್ಟುಕೊಂಡ ನೀನು, ಎಡಿ ಮುಂದೆ ಇಟ್ಟುಕೊಂಡ ನೀನು ಸುಳ್ಳು ಜಗಳ ಯಾಕ ತೆಗಿತಿ? ಮಾಡಿದುಣ್ಣು ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತೀಯ? ಮಾಡಿದುಣ್ಣು ಮಾರಾಯ, ಸುಳ್ಳು ಜಗಳ ಯಾಕ ತೆಗಿತೀಯ?